ರಾಯಬಾಗ್ ಬ್ರೇಕಿಂಗ್. ಪಕ್ಷೇತರ ಅಭ್ಯರ್ಥಿಯ ಸ್ವಾಭಿಮಾನಿ ಕಾರ್ಯಕರ್ತರ ಬೃಹತ್ ಬಹಿರಂಗ ಸಭೆ. ರಾಯಬಾಗ್ ತಾಲೂಕಿನ ಹಾರುಗೇರಿ ಪಟ್ಟಣದ ಪುರಸಭೆ ಆವರಣದಲ್ಲಿ ಬೃಹತ್ ಸಭೆ. ಚಿಕ್ಕೋಡಿ ಲೋಕಸಭಾ ಚುನಾವಣೆಯ ಪಕ್ಷೇತರ ಅಭ್ಯರ್ಥಿ ಕಾರ್ಯಕರ್ತರ ಬೃಹತ್ ಬಹಿರಂಗ ಸಭೆ. ಪಕ್ಷೇತರ ಅಭ್ಯರ್ಥಿ ಶಂಭು ಕಲ್ಲೋಳಿಕರ್, ನಿವೃತ್ತ ಐಎಎಸ್ ಅಧಿಕಾರಿ. ವೇದಿಕೆ ಕಾರ್ಯಕ್ರಮಕ್ಕೆ ಸಾವಿರಾರು ಶಂಭು ಕಲ್ಲೋಳಿಕರ್ ಅಭಿಮಾನಿಗಳು ಭಾಗಿ. ವರದಿ ವಿಠಲ್ ಭಜಂತ್ರಿ, UK first news, Raibag.
ಸಭೆ ಇವತ್ತು ಇಂಥ ಬ್ರಹ್ಮಾಂಡವಾದ ಸಭೆಯನ್ನು ನಾನು ಫಸ್ಟ್ ಟೈಮ್ ಅಡ್ರೆಸ್ ಮಾಡ್ತಾ ಇದ್ದೀನಿ. ನಾನು ಇಲ್ಲೇ ಹಾರುಗೇರಿಯಲ್ಲೇ ಹುಟ್ಟಿ ಬೆಳೆದವನು. ಮತ್ತು ನಾನು ನನ್ನ ಜನರನ್ನು ನೋಡಿ ಮತ್ತು ಅವ್ರ ಮುಂದೆ ಇದು ಭಾಷಣ ಮಾಡೋದು ಒಂದು ಮುಜುಗರವಾದಂಥ ಕೆಲಸ ಆದ್ರೂ ನನಗೆ ಭಾಳ ಸಂತೋಷ. ಯಾಕಂತಂದರೆ ಇವಾಗ ನಾನು ಅವರ ಒಬ್ಬ ಮಗನಾಗಿ ಮತ್ತು ಅವರೊಬ್ಬ ಸೋದರನಾಗಿ ಅವ್ರನ್ನ ನೋಡುವ ಭಾಗ್ಯ ಮತ್ತು ಅವ್ರ ಕೂಡ ಮಾತಾಡುವ ಒಂದು ಅವಕಾಶ ನನಗೆ ಸಿಕ್ಕೈತಿ. ಮತ್ತು ನಾನು ಅವರ ಆಶೀರ್ವಾದ ಪಡೆಯೋಕೆ ಬಂದಿದ್ದೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಬಂದು ಅವ್ರು ನನ್ನನ್ನು ಆಶೀರ್ವದಿಸ್ತಾರಂತ ನನಗೆ ಭಾಳ ಸಂತೋಷ ಆಗ್ತದೆ.
ಸರ್, ಕಾಂಗ್ರೆಸ್ ಟಿಕೆಟ್ ತಪ್ಪಕ್ಕೆ ಕಾರಣ ನಿಮಗೆ?
ನಾ ಮೊದಲೇ ಹೇಳಿನಲ್ಲ, ಕಾಂಗ್ರೆಸ್ ಟಿಕೆಟ್ ತಪ್ಪಾಕ ಕಾಂಗ್ರೆಸ್ದಾಗ ಯಾರಾದರೂ ಒಳ್ಳೆಯ ಕಲ್ತವರು, ತಿಳುವಳಿಕೆ ಇದ್ದವರು, ಪ್ರಜ್ಞಾವಂತರು ಮತ್ತು ಏನಾದರೂ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂತ ಬಂದವರಿಗೆ ಇಲ್ಲಿ ಸ್ಥಾನ ಇಲ್ಲ ಅನ್ನೋದು ಅವರು ನನಗೆ ಟಿಕೆಟ್ ತಪ್ಪಿಸಿ ಅದನ್ನು ತೋರಿಸ್ಕೊಟ್ಟಾರ. ಇಲ್ಲಿ ಏನಾಗಿದೆ ಅಂತಂದ್ರೆ, ಇಲ್ಲಿ ಕುಟುಂಬ ರಾಜಕಾರಣ, ಭ್ರಷ್ಟ ರಾಜಕಾರಣ ಮತ್ತು ಎಲ್ಲ ನಮ್ಮದೇ ನಡಿಬೇಕು ಅನ್ನುವಂಥ ಒಂದು ರಾಜಕಾರಣ ಇಲ್ಲಿ ನಡೀತಾ ಇದೆ. ಅದಕ್ಕಾಗಿ ನನಗೆ ಟಿಕೆಟ್ ತಪ್ಪಿದೆ ಅಂತ ನಾನು ಭಾವಿಸ್ತೀನಿ ರೀ.
ಸರ್, ನಿಮ್ಮ ಸ್ಪರ್ಧೆಯಿಂದ ರಾಷ್ಟ್ರೀಯ ನಾಯಕರಿಗೆ ಮತ್ತೆ ದೊಡ್ಡ ಪಕ್ಷಗಳಿಗೆ ನಿದ್ದೆಗೆಟ್ಟಿದೆ ಅಂತ ಹೇಳ್ತಾ ಇದ್ದಾರೆ ಸರ್, ಏನು?
ಹೌದು, ಇದು ನೀವು ಜನ ನೋಡ್ತೀರಲ್ಲ, ಪ್ರಜಾಪ್ರಭುತ್ವದಾಗ ಜನರೇ ಪ್ರಭುಗಳು. ಜನರು ಯಾರಿಗೆ ಬೆನ್ನು ನಿಂತಿದಾರ, ಜನರು ಯಾರಿಗೆ ಆಧಾರ ಮಾಡ್ತಾ ಇದಾರೆ, ಅವರೇ ಇಲೆಕ್ಷನಲ್ಲಿ ಆರಿಸಿ ಬರೋದು. ಇವಾಗ ನನ್ನ ಭಾಷಣದಲ್ಲಿ ನಾನು ಹೇಳ್ತಾ ಇದ್ದೀನಿ, ಬದಲಾವಣೆ ಗಾಳಿ ಬೀಸ್ತಾ ಇದೆ, ಅದು ಶಂಭು ಕಲ್ಲೋಳ್ಕರ್ ಅವರ ಸೈಡ್ ಬೀಸ್ತಾ ಇದೆ ಅನ್ನೋದು ಎಲ್ಲರಿಗೂ ಗೊತ್ತಾಗಿದೆ. ಈ ರಾಷ್ಟ್ರೀಯ ಪಕ್ಷಗಳ ಒಬ್ಬರು ಯಾವುದೇ ಒಂದು ಕೆಲಸ ಮಾಡಿಲ್ಲ, ಇನ್ನೊಬ್ಬರು ಏನು ಈಗ ಅವ್ರು ಕರ್ಕೊಂಡು ಬಂದು ಇಲ್ಲಿ ಏನು ತಮ್ಮ ಕುಟುಂಬದ ಒಂದು ಆಧಿಪತ್ಯವನ್ನು ನಿರ್ಮಿಸ್ಕ ಮಾಡ್ಕೊಳಕ್ಕೆ, ನಿರ್ಮಾಣ ಮಾಡ್ಕೊಳಕ್ಕೆ ಬರತ್ತಾರ. ಅವ್ರಿಗೆ ಇಲ್ಲಿ ಜನ ತಿರಸ್ಕಾರದಿಂದ ನೋಡ್ತಾ ಇದಾರೆ ಅನ್ನೋದು ನಮಗೆಲ್ಲರಿಗೂ ಗೊತ್ತಿದ್ದದ್ದು. ಆದರೆ ಏನು, ಜನರು ಅದನ್ನು ನಾವು ಮಾತಾಡಿದಂಗೆ ಓಪನ್ ಆಗಿ ಮಾತಾಡ್ತಾ ಇಲ್ಲ ಅಷ್ಟೇ. ಸೊ ಇದು ವೆರಿ ಕ್ಲಿಯರ್ ಇದೆ. ಚಿಕ್ಕೋಡಿ ಮತಕ್ಷೇತ್ರದ ಒಂದು ಈ ದೇಶದಾಗ ಒಂದು ಆಶ್ಚರ್ಯಕರವಾದಂಥ ಒಂದು ಫಲಿತಾಂಶ ಕೊಡ್ತೈತಿ ಅಂತ ಹೇಳಿ ನನಗೆ ಭಾಳ ಕಾನ್ಫಿಡೆನ್ಸ್ ಇದೆ.
ಸರ್, ಈಗ ಇನ್ನೊಂದು ಪ್ರಶ್ನೆ ರೀ. ಕ್ಷೇತ್ರದ ಶಾಸಕರು ನಿಮ್ಮ ಸಂಬಂಧಿ ಸರ್, ಮಹೇಶ್ ತಮ್ಮಣ್ಣವರು. ಈಗ ಅವರ ಲಾಸ್ಟ್ ಟೈಮ್ ನೀವು ಅವರು ಸೇರಿ
ಅವರು ಪಕ್ಷದ ರಾಜಕೀಯ ಮಾಡ್ತಾ ಇದ್ದಾರೆ, ನಾನು ಸ್ವತಂತ್ರ ಅಭ್ಯರ್ಥಿ. ನಾನು ಒಬ್ಬ ಸ್ವತಂತ್ರ ಅಭ್ಯರ್ಥಿಯಾಗಿ ನನಗೆ ಸಂವಿಧಾನದಲ್ಲಿ ಕೊಟ್ಟಂಥ ಏನು ಅಧಿಕಾರ ಇದೆ, ವೋಟ್ ಮಾಡುವ ಅಧಿಕಾರ ಮತ್ತು ಇಲೆಕ್ಷನ್ಗೆ ನಿಲ್ಲುವ ಅಧಿಕಾರವನ್ನು ನಾನು ತುಂಬ ಸರಿಯಾಗಿ ನಾನು ಅದನ್ನು ಅರಿತುಕೊಂಡು ನಾನು ಅದನ್ನು ನಿಭಾಯಿಸ್ತಾ ಇದ್ದೀನಿ ಅಂತ ಹೇಳಿ ನನಗೆ ಭಾಳ ಸಂತೋಷ ಐತಿ. ನಾ ಅದನ್ನೇ ಹೇಳೋದು, ನಿಮಗೆ ಯಾರಾದರೂ ನಿಮ್ಮ ಜನಪ್ರತಿನಿಧಿ ಆಗ್ತೀನಿ ಅಂತ ಬಂದು ನಿಮ್ಮ ವೋಟ್ ತಗೊಂಡು ಅವ್ರು ಕೊಟ್ಟಂಥ ಆಶ್ವಾಸನೆಯನ್ನು ಅವರು ಸರಿಯಾಗಿ ನಿಭಾಯಿಸಲಿಲ್ಲ ಅಂದರೆ ಮತ್ತು ವಚನ ಭ್ರಷ್ಟರಾಗ್ಯಾರಂದ್ರೆ ಅವರನ್ನು ತೆಗೆದು ಹಾಕುವಂಥ ಹಕ್ಕು ನಮ್ಮೆಲ್ಲ ಪ್ರಜೆಗಳಿಗೆ ಐತಿ. ಯಾಕಂದ್ರೆ ಅಧಿಕಾರ ಈಗೇನು ನಮ್ಮ ಪ್ರಜೆಗಳ ಈ ಓಟಿನಿಂದ ಬರ್ತೈತಿ ಅನ್ನೋದನ್ನು ನಾನು ಈ ಜನರಿಗೆ ಮನವರಿಕೆ ಮಾಡಿಕೊಡಾಕ ಮತ್ತು ಅವರ ಒಬ್ಬ ಪ್ರಜ್ಞಾವಂತ ಪ್ರಜೆಯನ್ನಾಗಿ ಮಾಡಾಕ ನಾನು ನನ್ನ ಸರ್ವಿಸ್ ಬಿಟ್ಟು ಬಂದೀನಿ. ನನಗೆ ಸೋಲು ಗೆಲುವು ಭಾಳ ಮುಖ್ಯ ಅಲ್ಲ. ನಾನು 2023ರ ಏನು ಈ ವಿಧಾನಸೌಧದಾಗ ನಾ 2000 ಓಟ್ದಿಂದ ಬಿದ್ರೂ ನಾನು ಮತ್ತೆ ಇಲ್ಲಿ ಕೆಲಸ ಮಾಡಾಕತ್ತೀನಿ. ನಾ ಜನರು ಕೂಡ ಇದ್ದೀನಿ. ಜನರ ಜೊತೆ ನಾನು ಬೇರೆ ಅವ್ರು ಏನು ಕಷ್ಟ ಸುಖ ಅದ ಅವ್ರದನ್ನು ಭಾಗಿಯಾಗ್ತಾ ಇದ್ದೀನಿ ಅನ್ನೋ ಹೇಳ್ಕೊಳಕ್ಕೆ ನನಗೆ ಭಾಳ ಅಭಿಮಾನ ಮತ್ತು ಹೆಮ್ಮೆ ಐತಿ.